ಧ್ಯಾನ ದ್ರಾವಿಡ ಪರಂಪರೆ, ಈ ಚಿಂತನೆಗಳಿಗೆ ಒಂದು ದೊಡ್ಡದಾದಂಥ ಪರಂಪರೆ ಇದೆ. ಕೆಳಜಾತಿಯ ಹುಡುಗ ಮೇಲ್ಜಾತಿ ಹುಡುಗಿ ಮದುವೆ ಆಗೋದು ಮನುಸ್ಮೃತಿ ಪ್ರಕಾರ ಘೋರ ಅಪರಾಧ. ಭಾರತೀಯ ಅಧ್ಯಾತ್ಮದಲ್ಲಿ ಸ್ಥಿತಪ್ರಜ್ಞೆ ಇದೆ, ಸ್ಥಿತಿ ಪ್ರಜ್ಞೆ ಇಲ್ಲ. ಆದರೆ ವಚನ ಸಾಹಿತ್ಯದ ದರ್ಶನವಾದ ಅನುಭವದಲ್ಲಿ ಮೊದಲು ಸ್ಥಿತಿ ಪ್ರಜ್ಞೆ ಇದೆ, ಆಮೇಲೆ ಸ್ಥಿತಪ್ರಜ್ಞೆ ಇದೆ. ವಚನ ದರ್ಶನದಲ್ಲಿ ನನಗೆ ಭಾಳ ಹಿಡಿಸಿದ್ದು ಅಂದರೆ, ನಾನು ಅನೇಕ ಸಲ ಹೇಳ್ತಾ ಇರ್ತೇನೆ, there is no metaphysical experience without physical experience. ಅನುಭವ ಇಲ್ಲದೆ ಅನುಭವ ಇಲ್ಲ. ವಚನಕಾರರು ಅಧ್ಯಾತ್ಮ ಪದ ಪ್ರಯೋಗ ಮಾಡಿಲ್ಲ, ಮಾಡಿದ್ರು ನೆಗೆಟಿವ್ ಆಗಿ, ನಕಾರಾತ್ಮಕವಾಗಿ ಮಾಡಿದ್ದಾರೆ. ವಿಶ್ವಕ್ಕೆ ಭಾಳ ದೊಡ್ಡದಾದಂಥ ದರ್ಶನವನ್ನು ಕೊಟ್ಟವರು ನಮ್ಮ ಶರಣರು, ಅದು ಅನುಭವ ದರ್ಶನ. ಅನುಭವ ಇಲ್ಲದೆ ಅನುಭವ ಇಲ್ಲ. ಇಲ್ಲಿ ಬರುವಂಥ ಅವ್ರ ಗುರುಗಳು ಹೇಳಿದಂಥ ನಮ್ಮ ಕಕ್ಕಯ್ಯನವರಾಗಲಿ, ಮಾದಾರ ಚೆನ್ನಯ್ಯನವರಾಗಲಿ, ದಾಸಿಮಯ್ಯನವರಾಗಲಿ, ಇವರು ವ್ಯಕ್ತಿಗತವಾಗಿ ಅವರು ಹೇಳಿಲ್ಲ. ಈ ಸಮಾಜ ಕಟ್ಟಕಡೆಯ ಮನುಷ್ಯನನ್ನು ಮೊಟ್ಟ ಮೊದಲು ಗುರುತಿಸಿದವರು ಭಾರತೀಯ ಒಂದು ದಾರ್ಶನಿಕ ಪರಂಪರೆಯಲ್ಲಿ ಬಸವಣ್ಣನವರು. ಬಸವಣ್ಣನವರು ಇವರನ್ನೆಲ್ಲ ಹೆಂಗೆ ತೊಂದರು? What is the meaning of ಭಕ್ತಿ ಭಿಕ್ಷೆ? ಸಕಲ ಪುರಾತರು ನೆರೆದು ಭಕ್ತಿ ಭಿಕ್ಷೆಯ ನಿಕ್ಕಿದೊಡೆ ಎನ್ನ ಪಾತ್ರೆ ತುಂಬಿತ್ತು. ಇಲ್ಲಿ human experience, it is the product of human experience. ವಚನಗಳು ಮಾನವನ ಅನುಭವದ ಒಟ್ಟು ಮೊತ್ತ. ಇದನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇಲ್ಲಿ ವ್ಯಕ್ತಿ ಮುಖ್ಯ ಅಲ್ಲ, ಬಸವಣ್ಣವರು ಮುಖ್ಯ ಅಲ್ಲ, ಯಾರೂ ಮುಖ್ಯ ಅಲ್ಲ, ಒಂದು ಸಮಾಜ. ರಿ ಯಾವುದಕ್ಕೆ ರಿನೈಸೆನ್ಸ್ ಪೀರಿಯಡ್ ಅಂತೇವೆ ನಾವು ಯುರೋಪ್ನಲ್ಲಿ, ಅದು ಹದಿನೈದನೇ ಶತಮಾನದಲ್ಲಿ ಆಯಿತು. ಭಾರತದಲ್ಲಿ ರಿನೈಸೆನ್ಸ್ ಪೀರಿಯಡ್ ಸ್ಟಾರ್ಟ್ ಆಗಿದ್ದು ಹನ್ನೆರಡನೇ ಶತಮಾನದಲ್ಲಿ ನಮ್ಮ ಶರಣರಿಂದ. ಒಂದು ಪುನರುಜ್ಜೀವನ, ಹೊಸ ಪಲ್ ಪರಿಕಲ್ಪನೆ, ಹೊಸ ಜೀವನ ವಿಧಾನ, ಹೊಸ ವ್ಯಾಖ್ಯಾನ, ಹೊಸ new definition of philosophy, life, society, everything. ಇದನ್ನು ನಾವು ಯೋಚನೆ ಇವತ್ತು ಮಾಡಬೇಕಾಗಿದೆ. ಆದರೆ ನಾವು ಕನ್ನಡಿಗರು ಇನ್ ಜನರಲ್ ಮತ್ತು ಲಿಂಗಾಯತರು ಬಹಳ ಅವಜ್ಞೆಯಲ್ಲಿದ್ದೇವೆ. ನಾವು ಯಾಕಿದ್ದೇವೆ ಅಂದರೆ ನಮ್ಮದು ಸ್ವಭಾವನೆ ಆಗಿದೆ, ಎಲ್ಲನೂ ಮಿಕ್ಸಿಂಗ್ ಮಿಕ್ಸಿಂಗ್ ಮಿಕ್ಸಿಂಗ್.
ಬಸವಣ್ಣನವರು ಸಮಾಜ ಸುಧಾರಕರು ಅಲ್ಲ. ಸಮಾಜ ಸುಧಾರಕರು ಅಂದಾಗ ಇವೆಲ್ಲ ಬಂದ್ಬಿಡ್ತವೆ. ಬಸವಣ್ಣನವರು ನವ ಸಮಾಜ ನಿರ್ಮಾಪಕರು. ಇಡೀ ವ್ಯವಸ್ಥೆ ಒಂದು ಪರ್ಯಾಯ ಸಮಾಜವನ್ನು ಕೊಟ್ಟರು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಅಲ್ಲಿ ಸ್ಥಾವರ ಇತ್ತು, ಇಲ್ಲಿ ಇಷ್ಟ ಕೊಟ್ಟರು. ಅಲ್ಲಿ ದಾನ ಇತ್ತು, ಇಲ್ಲಿ ದಾಸೋಹ ಬಂತು. ಅಲ್ಲಿ ಕರ್ಮ ಇತ್ತು, ಇಲ್ಲಿ ಕಾಯಕ ಬಂತು. ಅಲ್ಲಿ ಮಂದಿರಗಳಿದ್ದು, ಇಲ್ಲಿ ಅನುಭವ ಮಂಟಪ ಬಂತು. ಅಲ್ಲಿ ಮಠಗಳಿದ್ದು, ಇಲ್ಲಿ ಮಹಾಮನೆಯ ಪರಿಕಲ್ಪನೆ ಬಂತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ವಚನವನ್ನು ನಾವು ವೈದಿಕ ಪರಂಪರೆಯನ್ನು ನೋಡಿದಾಗ ಖಂಡಿತ ಅರ್ಥ ಆಗೋದಿಲ್ಲ ಮತ್ತು ಗೊಂದಲಕ್ಕೆ ಸಿಗ್ತೇವೆ. ವಚನ ಪರಂಪರೆಗೆ ಬಹಳ ಮುಖ್ಯವಾದದ್ದು ಮಂಕಲಿ ಗೋಶಾಲೆ ಹೇಳುವಂಥ, ಅವನು ಬುದ್ಧನಿಗಿಂತಲೂ ಐವತ್ತು ವರ್ಷ ಹಿರಿಯ ಮತ್ತು ಮಹಾವೀರನ ಸಮಕಾಲೀನ. ಆ ಮಂಕಲಿ ಗೋಶಾಲ ಒಂದು ವಿಚಾರ ಹೇಳ್ತಾನೆ, ಇದು ಅವನತಿ ಹೊಂತ ಇದೆ. ಯಾವ ಹೇಳ್ದ? ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಹೇಳ್ದ. ಯಾವುದು ಅವನತಿ ಹೊಂತ ಇದೆ ಅಂದರೆ ಶೂನ್ಯ ಧ್ಯಾನ ಪರಂಪರೆ. ಶೂನ್ಯ ಧ್ಯಾನ ಪರಂಪರೆ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಅವನತಿಯ ಒಂದು ದಾರಿಯನ್ನು ಹಿಡಿದಿತ್ತು. ಅದಕ್ಕೆ ಅವನು ಹೇಳ್ತಾನೆ, ನೀವು ದೇವರನ್ನು ನಂಬ್ರಿ ಬಿಡ್ರಿ ಮುಖ್ಯ ಅಲ್ಲ, ಶೂನ್ಯ ಸಂಪ ಈ ಒಂದು ಶೂನ್ಯ ಧ್ಯಾನ ಪರಂಪರೆ ಇದೆಯಲ್ಲ, ಇದನ್ನು ಉಳಿಸ್ಕೊಳ್ಳಿ ಅಂತ ಹೇಳ್ತಾನೆ. ಆ ಶೂನ್ಯ ಧ್ಯಾನ ಪರಂಪರೆಯ ಎಳೆಗಳು ನಿಮಗೆ ಜೈನ ಧರ್ಮದಲ್ಲಿ ಕಾಣ್ತವೆ, ಬೌದ್ಧ ಧರ್ಮದಲ್ಲಿ ಕಾಣ್ತವೆ, ಆಮೇಲೆ ಇದು ಶರಣರ ಧರ್ಮದಲ್ಲಿ ಅದು ಕಾಣ್ತದೆ. ಆ ಶೂನ್ಯ ಧ್ಯಾನ ಪರಂಪರೆ ನಾವು ಎಲ್ಲಿವರೆಗೆ ಮರಿತೇವಲ್ಲ, ಶೂನ್ಯ ಧ್ಯಾನ ಪರಂಪರೆ ಸಂಪೂರ್ಣವಾಗಿ ಅವೈದಿಕ ಆಗಿದೆ. ಯಾವುದಕ್ಕೆ ನೀವು ಯೋಗ ಅಂತೀರಿ, ಅದು ಅದು ನಮ್ಮ ಸ್ಥಳೀಯ ನೆಲಮೂಲದ ಒಂದು ಧ್ಯಾನ ಆಗಿದೆ ಅನ್ನೋದನ್ನು ಮಂಕಲಿ ಗೋಶಾಲ ಎರಡು ಸಾವಿರದ ಆರುನೂರು ವರ್ಷದ ಹಿಂದೆ ಹೇಳಿದ್ದಾನೆ. ಇದನ್ನು ನಾವಿವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಈ ಒಂದು ಈ ಧ್ಯಾನ ಪರಂಪರೆ ಇದೆಯಲ್ಲ, ಅದು ಮೊಹೆಂಜೊದಾರೋ ದ್ರವಿಡ ಪರಂಪರೆ, ಧ್ಯಾನ ದ್ರಾವಿಡ ಪರಂಪರೆ. ಈ ಚಿಂತನೆಗಳಿಗೆ ಒಂದು ದೊಡ್ಡದಾದಂಥ ಪರಂಪರೆ ಇದೆ. ಲೋಕಾಯತದಿಂದ ಲಿಂಗಾಯತದವರೆಗೆ ಒಂದು ದೊಡ್ಡ ಪರಂಪರೆ ಇದೆ. ಈ ಪರಂಪರೆಯನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇದು ಸಂಪೂರ್ಣ ಅವೈದಿಕ ಆಗಿದೆ, ಇದು ಸಂಪೂರ್ಣವಾಗಿ ಅವೈದಿಕ ಆಗಿದೆ. ಇದು ಮನುಷ್ಯನ ಮೂಲ ನಿವಾಸಿಗಳ ನೆಲಮೂಲ ಸಂಸ್ಕೃತಿಯ ಒಂದು ದೊಡ್ಡ ಪರಂಪರೆಯನ್ನು ಬಸವಣ್ಣನವರು ಎತ್ತಿ ಹಿಡಿದ್ರು. sharanaru ತಮ್ಮ ಇತರ ಶರಣರ ಅನುಭವದಿಂದ ಪಡ್ಕೊಂಡೆ ಅಂತ ಹೇಳ್ತಾರೆ, ಅವರು ಬಸವಣ್ಣನವರ ಅನುಭವದಿಂದ ಪಡ್ಕೊಂಡೆ ಅಂತ ಹೇಳ್ತಾರೆ. ಅನಾದಿ ಬಸವ ಆದಿಲಿಂಗ, ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಲಿಂಗ ಅಂತೇಳಿ. ಲಿಂಗ ಅಂದರೆ ಒಂದು ಕುರುಹು ಅಲ್ಲ, ಬಸವಣ್ಣನ ಉದರದಲ್ಲಿ ಹುಟ್ಟಿತ್ತು ಅಂದರೆ ಅಂತಃಕರಣ, ಕಂಪ್ಯಾಷನ್, ಎಂಪಥಿ, ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸುವ ಪ್ರಜ್ಞೆಯೇ ಲಿಂಗ. ಅದನ್ನೇ ಅಲ್ಲಂಪ್ರಭುಗಳು ಹೇಳ್ತಾರೆ, ಅರಿವು ಹಿಡಿ ಎಂದಡೆ ಕುರುವು ಹಿಡಿದರು ನೋಡ ಅಂತ ಹೇಳಿಸಿಂದ. ಏನು ಲಿಂಗಾಯತ ಅಂದರೆ ಲಿಂಗ ಕಟ್ಕೊಂಡು ಇಬ್ಬರು ಲಿಂಗಾಯತ ಆಯ್ತಾ? ಲಿಂಗಾಯತ ಆಗೋದು ಭಾಳ ಕಷ್ಟ ಇದೆ. ಲಿಂಗಾಯತರ ಮನ್ಯಾಗ ಹುಟ್ಟಿ ಲಿಂಗಾಯತ ಆಗೋದು, ಇಲ್ದಿದ್ರೆ ನಾನು ಮತಾಂತರ ಹೊಂದಿ ಕೊಳ್ಳಕ್ಕೆ ಲಿಂಗ ಕೊಂಡು ಲಿಂಗಾಯತ ಆಗೋದು. ಲಿಂಗಾಯತ ಅಂದರೆ ಬಸವನಾಳೂರು ಭಾಳ ಚೆನ್ನಾಗಿ ಹೇಳ್ತಾರೆ, ಅಲ್ಲಿ ಮಾತ್ರ ಅದರ ಅರ್ಥ ಬರ್ತದೆ. ಲಿಂಗಾಯತರು ಅಂದರೆ ದೇವಾನಾಂ ಪ್ರಿಯ, ಲಿಂಗ ಮೆಚ್ಚಿ ಅಹುದು ಹೌದು ಎನ್ನಬೇಕು, ಅವನು ಲಿಂಗಾಯತ ಆಗ್ತಾನೆ. ಲೋಕಾಯತ ಮುಂದೆ ಲಿಂಗಾಯತದವರೆಗೆ ಸಮಾನತೆಯ ಹೋರಾಟಗಳು ನಡೆದಿದ್ದಾವೆ. ಮೂರು ಸಾವಿರ ವರ್ಷಗಳ ಹೋರಾಟ ಇದೆ ನಮ್ಮ ನಮ್ಮ ದೇಶದಲ್ಲಿ. ಅದರ ಬಹುದೊಡ್ಡ ಪರಂಪರೆ, ಅವೆಲ್ಲವುಗಳ ಸಂಗಮ ಆಗಿದ್ದು ಅದು ನಮ್ಮ ಹನ್ನೆರಡನೇ ಶತಮಾನದ ಈ ಶರಣ ಚಳವಳಿಯಲ್ಲಿರುವುದನ್ನು ನಾವು ಮರಿಬಾರ್ದು. ವಚನಗಳಿಗೆ ಒಂದು ಸ್ಥಿತಪ್ರಜ್ಞೆನೂ ಇದೆ, ಒಂದು ಸ್ಥಿತಿ ಪ್ರಜ್ಞೆನೂ ಇದೆ. ಯಾವುದೇ ವಚನಕ್ಕೆ ಎರಡು ಡೈಮೆನ್ಷನ್ಸು ನಮಗೆ ಭಾಳ ಭಾಳ ಸ್ಪಷ್ಟವಾಗಿ ಗೋಚರಿಸ್ತವೆ. ಅದಕ್ಕೆ ಒಂದು ಆನುಭಾವಿಕ ನೆಲೆ ಇದೆ, ಇನ್ನೊಂದು ಅನುಭವದ ನೆಲೆ ಇದೆ. ಯಾಕಂದರೆ ಈ ಅನುಭವದ ನೆಲೆಯಿಂದನೇ ಅನುಭವದ ನೆಲೆ ಬರ್ತದೆ. ಇದು ಹೇಗೆ ಅಂತಂದರೆ ನೋಡಿ, ಎಲ್ಲರೂ ಅನುಭವ ಮಂಟಪ ಅಂತ ಯಾರೂ ಹೇಳಿಲ್ಲ. ಯಾವ ಅನುಭವ ಮಂಟಪ ಅಂತ ಹೇಳ್ತೇವೆ. ಅನುಭವ ಮಂಟಪ, ನೀಲಮ್ಮ ಕೂಡ ಅನುಭವ ಮಂಟಪವ ಅನುಮಾಡಿ ಅಂತಲೇ ಬರೀತಾಳೆ. ಅನುಭವ ಮಂಟಪದಲ್ಲಿ ಪೀಪಲ್ ಆಫ್ ಎಕ್ಸ್ಪೀರಿಯನ್ಸ್, ಎಲ್ಲ ಕಾಯಕ ಜೀವಿಗಳ ಅನುಭವ. ಎಲ್ಲ ಕಾಯಕ ಜೀವಿಗಳ ಅನುಭವ ಹೇಗೆಂದರೆ ನೆಕ್ಟರ್ ಇದ್ದ ಹಾಗೆ, ಅಂದರೆ ಮಕರಂದ ಇದ್ದ ಹಾಗೆ. ಆ ಎಲ್ಲ ಅನುಭವಗಳು ಸೇರಿ ಒಂದು ಅನುಭವ ಆಗ್ತದಲ್ಲ, ಅದು ಜೇನುತುಪ್ಪ ಇದ್ದ ಹಾಗೆ. ನೆಕ್ಟರ್ ಬಿಕಮ್ಸ್ ಹನಿ. ಅದು ಕೂಡಿದಾಗ ಎಲ್ಲ ಜೀವ ಎಲ್ಲ ಜೀವರಾಶಿಗಳ ಅನುಭವವೇ ಅನುಭವ. ಇವತ್ತು ಒಂದು ವಿಚಾರ ಹೇಳಲೇಬೇಕಾಗ್ತದೆ. ಯಾವ ಧರ್ಮದ ಬಗ್ಗೆ ನಂಗೆ ಎಲ್ಲ ಧರ್ಮಗಳನ್ನು ನಾನು ಪ್ರೀತಿಸ್ತೇನೆ, ಅದರ ಮೂಲ ಸತ್ವವನ್ನು. ಆದರೆ ಇದು ಯಾಕೆ ವಿಶಿಷ್ಟ ಇದೆ? ಕೆಲವೊಂದು ಧರ್ಮಗಳು ಗುಹೆಯಲ್ಲಿ ಹುಟ್ಟುದು, ಕೆಲವೊಂದು ಧರ್ಮಗಳು ಮರದ ಕೆಳಗೆ ಹುಟ್ಟುದು, ಕೆಲವೊಂದು ಧರ್ಮಗಳು ಅರಣ್ಯದಲ್ಲಿ ಹುಟ್ಟುದು, ಇನ್ನೂ ಕೆಲವು ಹಿಮಾಲಯದಲ್ಲಿ ಹುಟ್ಟುದು. ಆದರೆ ಜನರ ಮಧ್ಯೆ, ದುಡಿಯುವವರ ಮಧ್ಯೆ, ದುಡಿಯುವವರ ಅನುಭವದ ಮಧ್ಯೆ ಅನುಭವ ದರ್ಶನವನ್ನು ಸೃಷ್ಟಿಸಿ ಹುಟ್ಟಿದಂಥ ಧರ್ಮ ಜಗತ್ತಿನಲ್ಲಿ ಯಾವುದಾದ್ರೂ ಇದ್ದರೆ ಅದು ಬಸವ ಧರ್ಮ ಇದೆ. ಇಡೀ ಜಗತ್ತಿನಲ್ಲಿ ಯಾವ ಧರ್ಮವೂ ಕೂಡ ಜನರ ಮಧ್ಯೆ ಹುಟ್ಟಿಲ್ಲ. ಲಿಂಗಾಯತರು ಸಂಪೂರ್ಣವಾಗಿ ತಮ್ಮ ಪರಂಪರೆಯನ್ನು ಮರ್ತಿದ್ದಾರೆ.
I always say it is a forgotten religion and confused society. ಮರೆತು ಹೋದ ಧರ್ಮ, ಗೊಂದಲದ ಸಮಾಜ ಇದು. ಹನ್ನೆರಡನೇ ಶತಮಾನದ ಯಾವ ಶಕ್ತಿಯನ್ನು ಕೂಡ ಲಿಂಗಾಯತ ಸಮಾಜ ಇವತ್ತು ಉಳಿಸ್ಕೊಂಡಿಲ್ಲ. ಇದು ಬಹಳ ಬೇಸರ, ದುಃಖದ, ನೋವಿನ ವಿಚಾರವಾಗಿದೆ. ಇದನ್ನು ಎಷ್ಟು ಚೆನ್ನಾಗಿ ಒಂದು ವಚನ, ಸಣ್ಣ ನಾಲ್ಕು ಸಾಲಿನ ವಚನ, ಸರಳ ಸಹಜ ವಚನವನ್ನು ಎಷ್ಟು ಚೆನ್ನಾಗಿ ಬಾಗಲಕೋಟ್ ಸರು ವಿಶ್ಲೇಷಣೆ ಮಾಡಿದ್ದಾರೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡುವ ನೀಡುವ ನಿಜಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ. ಇದು ವಸ್ತುಸ್ಥಿತಿ ಇದೆ, ಅನುಭವದ ನೆಲೆಯಲ್ಲಿ ಇದೆ, ಆನುಭಾವಿಕ ನೆಲೆಯಲ್ಲಿ, ಅಂದರೆ ಅನುಭಾವದ ನೆಲೆಯಲ್ಲಿ ಕೂಡ ಈ ವಚನ ಇದೆ. ಏನು ಮಾಡ್ತೇವೆ ನಾವು? ದಿವಸ ರಿಚುವಲ್ಸ್ ಮಾಡ್ತೇವೆ ಅಂತ ಹೇಳ್ತಾರೆ. ಬೆಳಗಿನ ಸಾಯಂಕಾಲ ಧಾರ್ಮಿಕ ಇದು, ಏ ಬೆಳಗ್ಗೆ ಇದನ್ನು ಮಾಡಪ್ಪ, ವಿಭೂತಿ ಹಚ್ಕೊಳ್ಳೋದು, ಸ್ನಾನ ಮಾಡೋದು, ಊಟ ಮಾಡೋಂಗಿಲ್ಲ, ಇದು ವಿಭೂತಿ ಹಚ್ಕೊಳ್ಳೋದು, ಲಿಂಗ ಕಟ್ಕೊಳ್ಳೋದು, ಇದು ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ಏ ಅವ್ರಿಗೆ ಸಹಾಯ ಮಾಡೋದು, ಇದಲ್ಲ. ಯಾವುದನ್ನು ಯಾವುದಕ್ಕೆ ನಾವು ಲಿಂಗಾಂಗ ಸಾಮ, ಲಿಂಗಾಂಗ ಅಂದ್ರೆ ಏನು? What is ಲಿಂಗಾಂಗ ಸಾಮರಸ್ಯ? ನಾವು ಏನು ಕಣ್ಣಿಗೆ ಕಾಣಿಸಲ್ಲ ಅದೆಲ್ಲವೂ ಅಂಗ. ಯಾವುದು ನಮ್ಮ ಒಳ ಜಗತ್ತಿನಲ್ಲಿದೆ ಅದು ಲಿಂಗ. ಕಣ್ಣಿಗೆ ಕಾಣೋದು ಯಾವುದು ಲಿಂಗ ಅಲ್ಲ. ಕಣ್ಣಿಗೆ ಕಾಣೋದು ಅಂಗ, ಜಗತ್ತು ಅಂಗ, ನಾವು ಅಂಗ, ಎಲ್ಲ ಅಂಗವೇ. ಯಾವುದು ವಸ್ತು ರೂಪದಲ್ಲಿದೆ ಅದು ಅಂಗ, ಯಾವುದು ಅದರೊಳಗೆ ಚೈತನ್ಯ ರೂಪದಲ್ಲಿದೆ ಅಲ್ಲ ಅದು ಲಿಂಗ. ಇವುಗಳ ಸಾಮರಸ್ಯದಿಂದನೇ ಜಗತ್ತು ನಡೆದಿದೆ. ಮನುಷ್ಯ ಕೂಡ ತನ್ನ ಒಳಗಿನ ದೇವರ ಜೊತೆ, ಬಸವಣ್ಣನ ದೇವರಿಗೆ ಗುಡಿ ಇಲ್ಲ, ಮಠ ಇಲ್ಲ, ಸ್ವಾಮಿಗಳು ಇಲ್ಲ, ಸ್ವಾಮಿ ನೀನು ಶಾಶ್ವತ ನೀನು, ಗುರು ಇಲ್ಲ, ಅರಿವೇ ಗುರು. ನಿಮ್ಮ ನಿಮ್ಮೆಲ್ಲರ ಅರಿವು ನನ್ನ ಗುರು, ನನ್ನ ಅರಿವು ನಿಮ್ಮ ಗುರು, ಜಗತ್ತಿನ ಅರಿವು ನಮ್ಮ ಗುರು, ನಮ್ಮ ಅರಿವು ಜಗತ್ತಿನ ಗುರು. ಫೋಕ್ ಕಲ್ಚರಿಂದ, ಒಂದು ಜನಪದ ಸಂಸ್ಕೃತಿಯಿಂದ ಬಂದಂಥ ವ್ಯಕ್ತಿಯ ಇಡೀ ಮನಸ್ಸನ್ನು ನೀವು ಅದರಲ್ಲಿ ಕಾಣ್ಬೋದು. ಹನ್ನೆರಡನೇ ಶತಮಾನದ ನಾ ಕ್ರಾಂತಿ ಅನ್ನೋದಿಲ್ಲ, ಅದಕ್ಕೆ ಹತ್ಯಾಕಾಂಡ ಅಂತೀನಿ. ನಮ್ಮ ಶರಣರ ಹತ್ಯಾಕಾಂಡ ಆದ ಮೂರು ಶತಮಾನದ ನಂತರ ಇದು ಆಗಿದ್ದು ಹದಿನಾಲ್ಕುನೂರ ಹದಿನಾರರಲ್ಲಿ ಅವ್ರು ಬರೀತಾರೆ. ಕೊನೆಯ ಇದು ಶೂನ್ಯ ಸಂಪಾದನೆ ಅದು ಹದಿನಾರುನೂರ ಹದಿನಾರು, ಅಂದರೆ ಇನ್ನೂರು ವರ್ಷ. ಹದಿನಾಲ್ಕುನೂರ ಹದಿನಾರರಿಂದ ಹದಿನಾರುನೂರ ಹದಿನಾರವರೆಗೆ ಇನ್ನೂರು ವರ್ಷದಲ್ಲಿ ಅದು ಬೆಳ್ಕೊಂಡು ಬಂದಿದೆ. ಅದು ಬೆಳ್ಕೊಂಡು ಬಂದಾಗ ನಮ್ಮ ಇಡೀ ಮನಸ್ಥಿತಿ ಹದಿನೈದನೇ ಶತಮಾನದ್ದು. ನಾನು ಇನ್ನೊಂದು ಹೇಳ್ತೀನಿ ನಿಮಗೆ, ಹನ್ನೆರಡನೇ ಶತಮಾನದ ಲಿಂಗಾಯತ ಇಲ್ಲ, ನಾವು ಕಾಣುವ ಲಿಂಗಾಯತ ಹದಿನೈದನೇ ಶತಮಾನದ ಏನು ಲಿಂಗಾಯತದ ವೀರಶೈವ ಹೊಕ್ಕ ಮೇಲಿದೆ. ನಾನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಎಮ್ ಎ ವಿದ್ಯಾರ್ಥಿಯಾಗಿದ್ದಾಗ ವಿದ್ಯಾರ್ಥಿ ಭಾರತಿ ಅಂತ ಶುರು ಮಾಡಿದ್ರು. ನನ್ನ ಮೊದಲ ಲೇಖನವೇ ಸಾಹಿತ್ಯ ಮತ್ತು ಸಮಾಜ. ಅದರಲ್ಲಿ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ಐವತ್ತು ವರ್ಷದ ಹಿಂದೆ, ನಲ್ವತ್ತೊಂಬತ್ತು ವರ್ಷ ಆಯ್ತು ಇವತ್ತಿಗೆ.
ವೀರಶೈವ ಲಿಂಗಾಯತವನ್ನು ಹೇಗೆ ನುಂಗಿ ಹಾಕಿತು, ವೀರಶೈವ ಲಿಂಗಾಯತವನ್ನು ಹೇಗೆ ನುಂಗಿ ಹಾಕಿತು ನನ್ನ ವಿಷಯ ಅದು ಅದರಲ್ಲಿ. ಆದರೂ ಕೂಡ ಇನ್ನೂ ವೀರಶೈವ ಲಿಂಗಾಯತ, ಲಿಂಗಾಯತ ವೀರಶೈವ, ವೀರಶೈವ ಈ ಅದ್ರಾಗ ಈ ಓಲ್ಡ್ ಮೈಸೂರಿಗಂತೂ ಭಾರಿ ಭ್ರಮೆ ಇದೆ ನೋಡಿ. ಇದು ಒಂದು ಕ್ರಾಂತಿಕಾರಿಯಾದಂಥ ಧರ್ಮ ಇದೆ, ಇದು ವೈಜ್ಞಾನಿಕ ಮನೋಭಾವದ ಧರ್ಮ ಇದೆ, ಇದು ಅತ್ಯಂತ ನಿಖರವಾದ ಧರ್ಮ ಇದೆ. ಇವು ಯಾವು ಇಲ್ಲ, ಯಾವುದನ್ನು ನೀವು ನೋಡ್ತೀರಿ ಅವು ಯಾವ ಕೂಡ ಲಿಂಗಾಯತ ಧರ್ಮದಲ್ಲಿ ಇಲ್ಲ. ಲಿಂಗಾಯತ ಧರ್ಮದಲ್ಲಿ ಮಠ ಇಲ್ಲ, ಲಿಂಗಾಯತ ಧರ್ಮದಲ್ಲಿ ಸ್ವಾಮಿ ಇಲ್ಲ, ಲಿಂಗಾಯತ ಧರ್ಮದಲ್ಲಿ ಪಾದಪೂಜೆ ಇಲ್ಲ, ಲಿಂಗಾಯತ ಧರ್ಮದಲ್ಲಿ ಆವುಗೆ ಹಾಕೊಂಡು ತಿರುಗಾಡಿ ಸಾಧ್ಯ ಇಲ್ಲ. ಕಾಯಕ ಜೀವಿಗಳ ಧರ್ಮ ಇದು. ಇದೆಲ್ಲವನ್ನು ಕಾವಿ ಬಟ್ಟೆ ಇಲ್ಲ ಲಿಂಗಾಯತ ಧರ್ಮದಲ್ಲಿ. ಯಾವ ಒಬ್ಬ ವಚನಕಾರನು ಕಾವಿ ಬಟ್ಟೆ ಬಗ್ಗೆ ಮಾತಾಡಿಲ್ಲ. ಮಾತಾಡಿದ್ರೆ ನಕಾರಾತ್ಮಕವಾಗಿ ಜೀವಗಳ್ಳರು ಅಂತ ಹೇಳ್ತಾರೆ ಹೇಳ್ತಾರೆ. ಇದರರ್ಥ ಮಠಗಳು ಬೇಡೇನು? ಮಠಗಳು ಇದ್ದಾವೆ ಅಂತ ಹೇಳಿನೇ ನಾವು ಒಂದಿಷ್ಟು ಅಕ್ಷರ ಕಲ್ತಿದ್ದೇವೆ. ಪ್ರತಿಕ್ರಿಯೆಯಾಗಿ ಯಾವ ಒಂದು ಸಮಾಜ, ಮನುವಾದಿ ಸಮಾಜ ನಮಗೆ ಅಕ್ಷರ ಕಲಿಸ್ಲಿಲ್ಲಲ್ಲ, ಆವಾಗ ನಮಗೆ ಮಠಗಳು ಅಕ್ಷರ ಕಲಿಸಿದಾವೆ. ಲಿಂಗಾಯತ ತತ್ವದ ತಕರಾರು ಏನಿದೆ ಅಂದರೆ, ಮಠ ಅನ್ಬೇಡಿ, ಮಹಾಮನೆ ಅನ್ನಿ. ಮಠಗಳು ಮಹಾಮನೆಗಳಾಗಬೇಕು. ಆಮೇಲೆ ಎಲ್ಲ ಕಡೆ ಅನುಭವ ಮಂಟಪಗಳಾಗಬೇಕು. ಇದೇ ಅನುಭವ ಮಂಟಪ, ಕಾಂಗ್ರಿಗೇಷನ್ ಅಂತಾರೆ. ಈ ಅನುಭವ ಮಂಟಪ ಕಲ್ಲು ಕಟ್ಟಡದ ಅನುಭವ ಮಂಟಪ ಅಲ್ಲ, ಈಗ ನಾವು ಮಾಡ್ತಾ ಇದ್ದೇವಲ್ಲ ಅನುಭವ ಮಂಟಪ ಅಂದರೆ ಇದೇ ಇಂಟರ್ಯಾಕ್ಷನ್, ಒಂದು ಸೈದ್ಧಾಂತಿಕವಾದ ಚಿಂತನಾ ಕ್ರಮ ಇರ್ತದೆ. ಆದ್ದರಿಂದ ಮಾಡಿ ಮಾಡಿ ಕೆಟ್ಟರು ಅಂದರೆ ರಿಚುವಲ್ಸನ್ನು, ಏ ನಮ್ಮದು ಧಾರ್ಮಿಕ ಕಾರ್ಯಾಚರಣೆ ಮಾಡೋದಲ್ಲ, ಮಾಡಬೇಕಾಗಿರೋದು ಲಿಂಗಾಂಗ ಸಾಮರಸ್ಯ. ಇದು ಬಹಳ ಮಹತ್ವದ್ದಿದೆ. ನೀಡಿ ನೀಡಿ ಕೆಟ್ಟರು ನಿಜವಲ್ಲದೆ. ಸುಮ್ಮನೆ ಏನು ಮಾಡ್ತಾ ಏನು ಮಾಡೋದು, ಹಾಂ ಲಿಂಗ ದೀಕ್ಷೆ ತಗೋಪ್ಪ, ನೀನು ತಗೋ ನೀನು ತಗೋ ನೀನು ತಗೋ ಅಲ್ಲ. ಆ ಗುರುವಾದವನು ಅವನು ಬೆಳಕಾಗಿರಬೇಕು, ಅವ ಬೆಳಕನ್ನು ಹಂಚಬೇಕು. ಕೊಡುವವನು ಬೆಳಕಾಗಿದ್ದಾಗ ತೆಗೆದುಕೊಳ್ಳೋನು ಬೆಳಕಾಗ್ತಾನೆ. ಯಾಕೆ ನಾನು ಕಳೆದ ಐವತ್ತು ವರ್ಷಗಳಿಂದ ಕಮ್ಯುನಿಸ್ಟ್ ಚಳವಳಿಯ ಒಂದು ಬೆಂಬಲಿಗ, ನಾನು ನೋಡಿದೆ, ನಾನು ಸೋವಿಯತ್ ಯೂನಿಯನ್ಗೆ ಹೋಗಿದ್ದೀನಿ, ಇವೆಲ್ಲ ಕಮ್ಯುನಿಸ್ಟ್ ದೇಶಗಳಿಗೆ ಹೋಗಿದ್ದೀನಿ. ಆ ಅವು ಯಾಕೆ ಹಾಳದು? What is the reason of fall of Soviet Union? ಯಾಕಂತಂದರೆ ಅಲ್ಲಿ ಕೇವಲ ವಸ್ತು ಮೂಲಕ ಸಮಾಜವನ್ನು ನೋಡುವ ದೃಷ್ಟಿಕೋನ ಬೆಳೆಸಿದ್ರು. ಅಲ್ಲಿ ಒಂದು ಒಳಗಡೆ ನೋಡುವಂಥ ಇಂಟರ್ನಲ್ ಕ್ಲೀನ್ಸಿಂಗ್, ಒಳಗಡೆ ನೋಡುವಂಥ ಪ್ರಯೋಗ ಆಗಲಿಲ್ಲ. ಬಹಳಷ್ಟು ಜನ ಅತ್ಯಂತ ಪ್ರಾಮಾಣಿಕವಾದ ಕಮ್ಯುನಿಸ್ಟ್ ನಾಯಕರು ಕೊನೆ ಕೊನೆಗೆ ನಿರಾಶೆಯಲ್ಲಿ ಹೋದರು. ನನ್ನ ನನ್ನ ದೇಶದಲ್ಲಿ ನಾನು ನೋಡಿದಂಥ ಮಹಾನ್ ಕಮ್ಯುನಿಸ್ಟರು. ಯಾಕೆ ಆಯಿತು ಅಂದರೆ, ಇದು ನೋಡಿ, ಇಡೀ ಜಗತ್ತಿನಲ್ಲಿ ಇದು ಉಭಯಕೊಳ ಅಂತೇವೆ ನಾವು. ಒಳಗಡೆ ಶಕ್ತಿ ಪಡೆದಾಗ ಹೊರಗಡೆ ನಾವು ಮಾಡ್ಲಿಕ್ಕೆ ಸಾಧ್ಯ ಇದೆ. ಈಗ ಒಬ್ಬ ಪೈಲ್ವಾನ್ ಇರ್ತಾನೆ, ಒಂದು ಜಂಗಿ ನಿಕಾಲಿ ಕುಸ್ತಿ ಬರ್ತಾನೆ, ನಿಮ್ಮೂರ ದೊಡ್ಡ ಜಾತ್ರೆಗೆ ಬರ್ತಾನೆ. ಅವನು ಅಲ್ಲಿ ಅಖಾಡದಲ್ಲಿ ನಿಲ್ಲೋದು ಒಂದು ಅರ್ಧ ಗಂಟೆ ಅಂತ ತಿಳ್ಕೊಳ್ಳಿ, ಆದರೆ ಮುನ್ನೂರ ಅರವತ್ತೈದು ದಿವಸ ಆತ ತಾಲೀಮ್ ಮಾಡಿರ್ತಾನೆ. ಅವನು ಎಲ್ಲಿ ಮಾಡಿರ್ತಾನೆ ತಾಲೀಮು? ಗರಡಿ ಮನೆಯಲ್ಲಿ, ತಾಲೀಮ್ ಕೊಲೆಯಲ್ಲಿ ತಾಲೀಮ್ ಮಾಡಿ ಅಖಾಡಕ್ಕೆ ಬರ್ತಾನೆ. ಇಷ್ಟಲಿಂಗ ಅಂದರೆ ಮೆಂಟರ್ನಲ್ ಮೆಂಟಲ್ ಎಕ್ಸಸೈಸ್. ಮಾನಸಿಕವಾಗಿ ನೀವು ಗಟ್ಟಿಗೊಳ್ಳದೇನೆ ಶರಣರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟಲಿಂಗ ನಮ್ಮ ಒಳಗಿನ ಶಕ್ತಿ, ಜಂಗಮಲಿಂಗ ನಮ್ಮ ಪ್ರಯೋಗ ಶಕ್ತಿ, ಅಖಾಡ ಇದು. ಇಲ್ಲಿ ಬಂದು ನೀವು ಈ ಸಮಾಜವನ್ನು, ಈ ಸಮಾಜದಲ್ಲಿ ಹೋರಾಟ ಇದೆಯಲ್ಲ, ಆ ಶಕ್ತಿ ತುಂಬೋದು ಆ ಇಷ್ಟಲಿಂಗ ಪ್ರಜ್ಞೆ ಅಂದರೆ ಅರಿವು. ಪ್ರಜ್ಞೆ ಏನದಲ್ಲ ಹೊರಗಡೆದು, ಅರಿವು ಒಳಗಡೆದು. ಈ ಇಂಟರ್ನಲ್ ಕಾನ್ಷಿಯಸ್ನೆಸ್ಸನ್ನು ಕ್ರಿಯೇಟ್ ಮಾಡಲಿಕ್ಕೆ ಇಷ್ಟಲಿಂಗ ಇದೆ. ಇಷ್ಟಲಿಂಗ ಅಂದರೆ ಬರೀ ಒಂದು ಯಾವ್ದು ಲಿಂಗ ಇದು, ಯಾವ ಇದು ಒಂದು ಸಾಧನ ಅಷ್ಟೇ, ಕುರುಹು. ಇಲ್ಲಿ ನಾ ಏನು ಏನು ಹೇಳ್ಬೇಕಂತ ಮಾಡಿದ್ದೀನಿ ಅಂದರೆ, ಯಾವಾಗ ನಾವು ಒಳಗಡೆ ಡೆವಲಪ್ ಆಗೋದು. ಈಗ ನೋಡಿ, ಎಲ್ಲರಿಗೂ ಗೊತ್ತಿತ್ತು, ಹರಳೆಯ ಮಧು ಅವ್ರ ಸರ ಮಕ್ಕಳು, ಬ್ರಾಹ್ಮಣ ಹುಡುಗಿ, ಹಾಂ, ಇದು ಇದಕ್ಕೆ ನಾವೇನಂತೇವೆ, ವಿಲೋಮ ವಿವಾಹ ಅಂತೇವೆ. ಕೆಳಜಾತಿಯ ಹುಡುಗ ಮೇಲ್ಜಾತಿ ಹುಡುಗಿ ಮದುವೆ ಆಗೋದು ಮನುಸ್ಮೃತಿ ಪ್ರಕಾರ ಘೋರ ಅಪರಾಧ. ಅವಾಗ ಏನಾಯಿತು, ಎಲ್ಲರಿಗೂ ಗೊತ್ತಿತ್ತಲ್ಲ, ಪ್ರಧಾನಿ ಬಸವಣ್ಣವ್ರಿಗೆ ಗೊತ್ತಿಲ್ಲ, ಎಲ್ಲ ಗೊತ್ತು, ಏನು ನಡೀತದೆ, ಹೆಂಗೆ ಮಾಡ್ತಾರೆ, ಹೆಂಗೆ ಅಟ್ಯಾಕ್ ಮಾಡ್ತಾರೆ, ನಮ್ಮನ್ನು ಹೆಂಗೆ ಕೊಲ್ತಾರೆ, ಪ್ರತಿಯೊಂದು ಗೊತ್ತು ಶರಣರಿಗೆ. sharanaru ಆ ಮದುವೆಯನ್ನು ಮಾಡಿದ್ರು. ಯಾವ ಧೈರ್ಯ ಅದು? ಅದಕ್ಕೆ ನಾನು ಇಷ್ಟಲಿಂಗ ಧೈರ್ಯ ಅಂತೀನಿ ನಾನು. ಇಷ್ಟಲಿಂಗ ಅನುಸಂಧಾನ ಏನಿದೆ, ಶಿವಯೋಗ ಏನಿದೆ, ಒಳಗಡೆ ಒಳಗಡೆ ತಾಲೀಮಿದೆಯಲ್ಲ, ಆ ಮಾನಸಿಕವಾದ ಶಕ್ತಿ ಅವ್ರಿಗೆ ಹೆಂಗೆ ಬಂತು? ಬೆಳಿಗ್ಗೆ ಎದ್ದುಕೊಳ್ಳೇನೆ ಇದು ಆಗ್ತದೆ, ನಮ್ಮನ್ನು ನೆಪ ಮಾಡಿ ನಮ್ಮನ್ನು ಕೊಲೆ ಮಾಡ್ತಾರೆ, ನಮ್ಮನ್ನೆಲ್ಲ ಮಾಡ್ತಾರೆ. ಆದರೆ ತಮ್ಮ ಒಂದು ಮೌಲ್ಯಗಳಿಗಾಗಿ ತಮ್ಮ ತಾವು ಏನನ್ನು ಜಗತ್ತಿಗೆ ಹೇಳಿದ್ರು ಮತ್ತು ತಾವು ಹೇಗಿದೆ ಅಂತ ತಿಳ್ಕೊಂಡ್ರಲ್ಲ, ಅದರ ಪ್ರಯೋಗ ಮಾಡಿದ್ರು. ಏನನ್ನು ಕೊಟ್ಟು ಮಾಡಿದ್ರು? ತಮ್ಮ ಜೀವವನ್ನೇ ಕೊಟ್ಟು ಮಾಡಿದ್ರು. ತಮ್ಮ ವಚನ ಸಾಹಿತ್ಯ ಒಂದು ಹತ್ತು ಪರ್ಸೆಂಟ್ ಉಳಿದಿದ್ದಾವೆ ಅಷ್ಟೇ, ಎಲ್ಲ ಕೊಡಿ ಹದಿನೈದು ಸಾವಿರ ವಚನ ಸಿಕ್ಕಿದಾವೆ ಹನ್ನೆರಡನೇ ಶತಮಾನದ, ಆಮೇಲೆ ಹತ್ತು ಸಾವಿರ ವಚನ. ಇವರು ಯಾಕೆ ಮಾಡಿದ್ರು ಅಂದರೆ that power, power within. ಆದ್ದರಿಂದ ಲಿಂಗಾಯತರು ಒಳಗಡೆ ಮರ್ತಿದ್ದಾರೆ. ನೀವು ಒಳಗೆ ಲಿಂಗಾಯತರಾದ ಆಗದೆ ಹೊರಗೆ ಲಿಂಗಾಯತರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ಒಳಗೆ ಲಿಂಗಾಯತ ಆಗಬೇಕು. ಒಳಗೆ ಲಿಂಗಾಯತ ಆಗದೆ ಹೊರಗಡೆ ನೀವೇನು ಮಾಡ್ತೀರಿ? ಕೋಮುವಾದಿಗಳಿಗೆ ಓಟ್ ಹಾಕ್ಲಿಕ್ಕೆ ಹೋಗ್ತೀರಿ ಅಷ್ಟೇ ನೀವು. ಆದ್ದರಿಂದ ಇದು ಏನಿದೆ, ಯಾವ ಶಕ್ತಿ ಇದೆ, ಯಾವ ಸಿದ್ಧಾಂತಕ್ಕೆ ಇದು ವಿರುದ್ಧವಾಗಿ ಹುಟ್ಟಿದೆ, ಯಾವ ಯಾವ ಸುಲಿಗೆ ತತ್ವಕ್ಕೆ ವಿರುದ್ಧವಾಗಿ ಹುಟ್ಟಿದೆ. ಇಲ್ಲಿ ಚಾತುರ್ವರ್ಣ ಪದ್ಧತಿಯನ್ನು ನಿರಾಕರಣೆ ಮಾಡ್ತಾರೆ, ಎಲ್ಲ ರೀತಿಯ ಅಸ್ಪೃಶ್ಯತೆಯನ್ನು ನಿರಾಕರಣೆ ಮಾಡ್ತಾರೆ. ಒಂದು ದೊಡ್ಡ ಹೋರಾಟ ಇದೆ. ಒಬ್ಬ ಲಿಂಗಾಯತ ಆಗೋದಂದರೆ ಒಬ್ಬ ಗ್ರೇಟ್ ರೆವಲ್ಯೂಷನರಿ ಆಗೋದು, ಸುಮ್ಮನೆ ಭಾಷಣ ಮಾಡೋದು, ಪುಸ್ತಕ ಬರೆಯೋದಲ್ಲ. ಒಬ್ಬ ಕ್ರಾಂತಿಕಾರಿ ಮನಸ್ಸಿಲ್ದೇನೆ ಲಿಂಗಾಯತ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಲಿಂಗಾಯತ ಮನ್ಯಾಗ ಹುಟ್ಬೋದು ಅಥವಾ ಗುಂಡ್ಗಡಿ ಹಾಕೊಂಡು ಕೇಸಿಂದ ನಾನು ಲಿಂಗಾಯತ ಆಗ್ಬೋದು. ಮಾನಸಿಕವಾಗಿ ಒಬ್ಬ ಕ್ರಾಂತಿಕಾರಿ ಈ ಈ ದೇಶ ಬಸವಣ್ಣನ ತತ್ವ ಇಲ್ಲದೆ ಭಾಳ ದಿವಸ ಅದು ಸಮೃದ್ಧವಾಗಿ ಬದುಕಲಾರದು. ಇಡೀ ದೇಶ, ಬರೀ ಕರ್ನಾಟಕ ಅಲ್ಲ. ಇವತ್ತೇನಾದರೂ ಈ ದೇಶ ಉಳಿಬೇಕಾದ್ರೆ, ಸಮೃದ್ಧವಾಗಿ ಅದು ಉಳಿಬೇಕಾದ್ರೆ, ಅದು ಶಕ್ತಿಶಾಲಿಯಾಗಿ ಉಳಿಬೇಕಾದ್ರೆ ಅದು ಕೇವಲ ಶರಣರ ತತ್ವಜ್ಞಾನದಿಂದ. ಇಲ್ದಿದ್ರೆ ಈ ದೇಶ ಹಾಳಾಗ್ತದೆ. ಈ ದೇಶ ಹಾಳಾಗಲಿಕ್ಕೆ ನಿಲ್ತಿದ್ದಾರೆ, ಈ ದೇಶ ಹಾಳು ಮಾಡ್ಲಿಕ್ಕೆ ನಿಂತಿದ್ದಾರೆ. ಆದ್ದರಿಂದ ಲಿಂಗಾಯತರು ಇದನ್ನು ಅರ್ಥ ಮಾಡ್ಕೋಬೇಕು. ಇದನ್ನು ಅರ್ಥ ಮಾಡ್ಕೊಳ್ದೇನೆ ನಾವು ಹೊಸ ಭಾರತವನ್ನು, ಬಸವ ಭಾರತ ನಿರ್ಮಾಣ ಆಗ್ಬೇಕಾಯ್ತು ನಮಗೆ. ನಮಗೇನಾಗಬೇಕಾಗಿದೆ? ಬಸವ ಭಾರತ. ಇವನಾರವ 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 ಎನ್ನುವ ಭಾರತ ನಮಗೆ ಬೇಡ. ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎನ್ನುವ ಭಾರತ ಬೇಕು. ಆ ಭಾರತ ಅದು ಬಸವ ಭಾರತ. ಕೂಡಲ ಸಂಗಮ ದೇವಯ್ಯ ನಿಮ್ಮ ಮುಟ್ಟಿ ಹುಟ್ಟುಗೆಟ್ಟೆನು. ಎಲ್ಲ ಅದಾವಲ್ಲ, ನಾನು ಮುಸ್ಲಿಮ್, ನಾನು ಬ್ರಾಹ್ಮಣ, ನಾನು ಲಿಂಗಾಯತ, ನಾ ದಲಿತ, ಎಲ್ಲ ಹುಟ್ಟುಗೆಟ್ಟೆನು. ಮನುಷ್ಯ ಏನಾಗ್ತಾನೆ? ಮನುಷ್ಯ ಜಾತಿ ತಾನೊಂದೇ ವಲಂ. ಪಂಪ ಹೇಳ್ತಾನಲ್ಲ, ನಾವೆಲ್ಲ ಮಾನವ ಕುಲ ಆಗಬೇಕು. ಲಿಂಗಾಯತ ಕುಲ, ಮುಸ್ಲಿಂ ಕುಲ, ಹಿಂದೂ ಕುಲ ಇವೆಲ್ಲ ಬೋಗಸಿದ್ದಾವೆ. ಮಾನವ ಕುಲ ಒಂದೇ ಸತ್ಯ ಇದೆ. ಇದನ್ನು ಪೂರ್ವ ಪುರಾಣದಲ್ಲಿ ಕೂಡ ಬರ್ತದೆ ಇದು. ಇದು ಪ್ರಾಕೃತ ಭಾಷೆಯಲ್ಲಿ, ಅಂದರೆ ಪಂಪನ್ಗಿಂತಲೂ ಒಂದು ಶತಮಾನ ಹಿಂದೆ ಹೇಳಿದ್ದು. ಅವ್ರು ಏನು ಹೇಳ್ತಾರಂದರೆ, ಈ ಜಾತಿ ಅನ್ನೋದು ಮನುಷ್ಯ ಜಾತಿಯರು, ಮಾನವ ಜಾತಿ. ಹಾಂ, ಜನಸೇನಾಚಾರ್ಯ ಬರೀತಾರೆ ಒಂಬತ್ತನೇ ಶತಮಾನದಾಗ, ಮನುಷ್ಯ ಜಾತಿರ್ ಏಕ ಏವ, ಮನುಷ್ಯ ಜಾತಿ ಒಂದೇ ಒಂದು ಸತ್ಯ ಇದೆ, ಎಲ್ಲ ಬೊಗಸಿದೆ ಇದು. ನಾವು ಆ ರೀತಿಯಾದಂಥ ವಿಶ್ವಮಾನವ ಪ್ರಜ್ಞೆ ನಮ್ಮ ಸಾಹಿತ್ಯದಲ್ಲಿದೆ, ನಮ್ಮ ಶರಣರಲ್ಲಿದೆ. ಅದಕ್ಕೆ ನೋಡಿ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮುಟ್ಟಿ ಹುಟ್ಟುಗೆಟ್ಟೆನು ಎಂದು ಬಸವಣ್ಣವರು ಹೇಳಿದ್ದಾರೆ. ಅಂದರೆ ಇವೆಲ್ಲವನ್ನು ಬಿಡ್ರಿ, ಮನುಷ್ಯ ಒಂದಾಗೋದು. ಶಿವಶರಣರು ಪ್ರತಿಪಾದಿಸುವ ಷಟ್ಸ್ಥಲ ಕ್ರಮವು, ಇದನ್ನು ಮತ್ತೆ ಬಾಗಲಕೋಟವ್ರು ಹೇಳ್ತಾರೆ, ಶಿವಶರಣರು ಪ್ರತಿಪಾದಿಸುವ ಷಟ್ಸ್ಥಲ ಕ್ರಮವು ಶಿವಯೋಗ ಆಚರಣೆ ಕ್ರಮವಾಗಿದೆ.
ಅಂತರಂಗದ ಆರೋಹಣವಾಗಿದೆ, ಅದನ್ನು ಬಹಿರಂಗದಲ್ಲಿ ಆಚರಿಸುವುದು ಸಾಧ್ಯವಿಲ್ಲ. ನಾವು ಒಳಗಡೆನೇ ಅದು ಡೆವಲಪ್ ಆಗದೇನೆ ಪಂಚಾಚಾರಗಳನ್ನು. ಪಂಚಾಚಾರ ಅಂದ್ರೆ ಏನು? ಮೂರು ಫೋಲ್ಡು, ಮೂರು ಭಾಗಗಳಿದ್ದಾವೆ. ಒಂದು ಮೊದಲನೇ ಭಾಗ ಅಷ್ಟಾವರಣ, ಆಮೇಲೆ ಷಟ್ಸ್ಥಲ, ಆಮೇಲೆ ಪಂಚಾಚಾರ. ಪಂಚಾಚಾರ ನಂತರ ಮತ್ತೆ ಷಟ್ಸ್ಥಲ ಬರ್ತದೆ. ಅದನ್ನು ಈ ಪಾಯಿಂಟಿನಲ್ಲಿ ಇಲ್ಲಿ ಹೇಳ್ತಾರೆ. ಅಷ್ಟಾವರಣ ಅಂದ್ರೇನು? ನಮ್ಮ ಮನಸ್ಸು ಐಹಿಕ ಜಗತ್ತಿನ ಕಡೆ ಹೋಗದ ಹಾಗೆ ನಾವು ಆವರಣಗಳನ್ನು ಹಾಕೋಬೇಕಾಗ್ತದೆ. ಗುರು ಲಿಂಗ ಜಂಗಮ ಇವೇನದಾವಲ್ಲ, ಇವು ಆವರಣಗಳು. ಹಾಂ, ಗುರು ಲಿಂಗ ಜಂಗಮ ಮತ್ತು ವಿಭೂತಿ ರುದ್ರಾಕ್ಷಿ ಮಂತ್ರ ಇವೇನದಾವಲ್ಲ ಅಷ್ಟಾವರಣಗಳು. ಹಾಂ, ಪಾದೋದಕ ಪ್ರಸಾದ, ಈ ಎಂಟು ಇದ್ದಾವೆ. ಇವಕ್ಕೆ ಇವು ಏನು ಹೇಳ್ತಾವಂದರೆ ಐಹಿಕ ಜಗತ್ತಿನಿಂದ ದೂರ ಸರಿ ಅಂದೇಳಿಸಿಂದ. ಆಸೆ ಎಂಬುದು ಭವದ ಬೀಜ, ನಿರಾಶೆ ಎಂಬುದು ನಿತ್ಯ ಮುಕ್ತಿ. ಅದಕ್ಕೆ ಗುರು ಲಿಂಗ ಜಂಗಮ ಪಾದೋದಕ ಪ್ರಸಾದ ವಿಭೂತಿ ರುದ್ರಾಕ್ಷಿ ಮಂತ್ರ, ಇವು ಎಂಟು ಆವರಣಗಳು. ಅಂದರೆ ರೈತರು ಬೀಜವನ್ನು ಸಂರಕ್ಷಣೆ ಮಾಡುವ ಕ್ರಮ ಇದು. ಆಮೇಲೆ ಷಟ್ಸ್ಥಲಗಳು, ಭಕ್ತ ಮಹೇಶ ಪ್ರಸಾದಿ ಪ್ರಾಣಲಿಂಗಿ ಶರಣ ಐಕ್ಯ, ಇವು ಏನಿದಾವಲ್ಲ ಇವು ಡೆವಲಪಿಂಗ್ the mind, ಮನಸ್ಸನ್ನು ಇದಕ್ಕೆ ವ್ಯಕ್ತಿತ್ವ ವಿಕಸನ ಅಂತಾರೆ. ಭಕ್ತನಿಂದ ಐಕ್ಯವರೆಗೆ ಈ ವ್ಯಕ್ತಿತ್ವ ವಿಕಸನ ಏನದಲ್ಲ, ಇದು ಅಂತರಂಗದ ಆರೋಹಣ ಅಂತ ಕರೀತಾರೆ ಬಾಗಲಕೋಟೆ ಸರ್. ಆಮೇಲೆ ಇದು ಅಲ್ಲಿಗೆ ನಿಂತರೆ ಇದು ದೊಡ್ಡ ಧರ್ಮ ಆಗ್ತಿದ್ದಿಲ್ಲ. ಪಂಚ ಆಚಾರಗಳನ್ನು ನಾವು ಜೀವನದಲ್ಲಿ ಮಾಡಲಿಕ್ಕೆ ಈ ಅಷ್ಟಾವರಣಗಳು ಮತ್ತು ಷಟ್ಸ್ಥಲಗಳು ಪ್ರಯೋಗ ಆಗಬೇಕು. ಅವುಗಳಿಂದ ಮನಸ್ಸು ಆ ಐಕ್ಯ ಸ್ಥಳ ಮುಟ್ಟದಾಗ ವಿಶ್ವ ಒಂದಾಗ್ತದೆ. ಆವಾಗ ಇವು ಐದು ಆಚಾರಗಳು ಬರ್ತವೆ, ಪಂಚ ಆಚಾರಗಳು. ಒಂದು ಲಿಂಗಾಚಾರ. ಲಿಂಗಾಚಾರ ಅಂದ್ರೇನು? ಇಡೀ ಜಗತ್ತು ಮಾನವ ಕುಲ ಒಂದು, ದೇವರು ಒಬ್ಬನೇ, ಇದು ಲಿಂಗಾಚಾರ. ಭಾಳ ಸರಳ ಇದೆ. ಇದನ್ನೆಲ್ಲ ಚನ್ನಬಸವಣ್ಣವ್ರು ಹೇಳಿದ್ದಾರೆ, ಎಲ್ಲರೂ ಹೇಳಿದ್ದಾರೆ. ಆಮೇಲೆ ಶಿವಾಚಾರ ಅಂದ್ರೇನು? ಈ ಮೈಸೂರು ಕಡೆಯವರು ಏ ಶಿವಾಚಾರ ಅಂದರೆ ಯಾರಿಗೆ ಮುಟ್ಸ್ಕೊಳ್ಳಾರ್ದು ಇರೋದಂತಾರೆ. ಶಿವಾಚಾರ ಅಂದರೆ ಜಾತಿ ಭೇದ ಮಾಡಬಾರ್ದು, ಲಿಂಗ ಭೇದ ಮಾಡಬಾರ್ದು, ವರ್ಗ ಭೇದ ಮಾಡಬಾರ್ದು, ಇದಕ್ಕೆ ಶಿವಾಚಾರ ಅಂತಾರೆ. ಸದಾಚಾರ ಅಂದ್ರೇನು? ಸ್ವಾವಲಂಬಿ ಆಗಬೇಕು, ಸಮಾಜವನ್ನು ಸಮ ಸಮಾಜದ ಬಗ್ಗೆ ಕಾಳಜಿ ವಹಿಸಬೇಕು, ನೋಡ್ಕೋಬೇಕು, ಪ್ರಸಾದ ಪ್ರಜ್ಞೆ, ಇದು ಸದಾಚಾರ. ಇನ್ನು ಗಣಾಚಾರ ಅಂದ್ರೇನು? ಗಣಾಚಾರ ಅಂದರೆ ಈ ತತ್ವವನ್ನು ಸಂರಕ್ಷಣೆ ಮಾಡಬೇಕು, ಈ ಮಾನವೀಯ ತತ್ವ, ವಿಶ್ವ ಮಾನವ ತತ್ವವನ್ನು ಸಂರಕ್ಷಣೆ ಮಾಡಬೇಕು ಮತ್ತು ಇದನ್ನು ಬೆಳೆಸಬೇಕು. ಇವೆಲ್ಲ ಮಾಡ್ತಾವಾಗ ಮನುಷ್ಯಾಗ ಸೊಕ್ಕೊಂದು ಬಂದುಬಿಡ್ತದಲ್ಲ, ಇಲ್ಲ ಮಾಡಿದೆ ಅಹಂ ಅಂಥೇಳಿ, ಅದು ಭೃತ್ಯಾಚಾರ. ನಿರಹಂಕಾರರಾಗಿ ಅಹಮ್ಮನ್ನು ಕಳೆದುಕೊಂಡು ನಿರಹಂ ಆಗಿ ಇವುಗಳನ್ನು ಮಾಡಬೇಕು. ನೋಡಿ ಎಷ್ಟು ಚೆನ್ನಾಗಿದೆ. ಹಾಂ, ಲಿಂಗಾಚಾರ, ಒಂದೇ ಮಾನವ ಕುಲ, ಒಂದೇ ವಿಶ್ವ, ಒಬ್ಬನೇ ದೇವರು, ಇದು ಲಿಂಗಾಚಾರ.
ಆಮೇಲೆ ಸದಾಚಾರ, ದುಡಿಯೋದು ತಿನ್ನೋದು ಮತ್ತವರಿಗೆ ಸಹಾಯ ಮಾಡೋದು. ಶಿವಾಚಾರ, ಭೇದ ಭಾವ ಮಾಡಬಾರ್ದು. ಗಣಾಚಾರ, ಇಂಥ ವಿಚಾರನ ರಕ್ಷಣೆ ಮಾಡಬೇಕು. ಭ್ರಷ್ಟಾಚಾರ, ಇದನ್ನೆಲ್ಲ ನಾನು ಜಗತ್ತಿನ ಸೇವಕಾಗಿ ಮಾಡಬೇಕು. ಈ ರೀತಿಯಾದಂಥ ಒಂದು ತತ್ವದ ಬಗ್ಗೆ ನಾವು ಯೋಚನೆ ಮಾಡೋಕ್ಕಿದೆ. ಲಿಂಗಾಯತ ಸಮಾಜಕ್ಕೆ ಮತ್ತೆ ನಾನು ಹೇಳ್ತೀನಿ, ಏನು ಬಾಗಲಕೋಟವ್ರು ಹೇಳಿದಾರಲ್ಲ, ಇಂಟರ್ನಲ್ ಡೆವಲಪ್ಮೆಂಟ್, ಇಂಟರ್ನಲ್ ಕ್ಲೀನ್ಸಿಂಗ್, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಜಳಕ ಮಾಡಿದ್ರೆ ಬಹಿರಂಗ ಶುದ್ಧಿ, ಮನಸ್ಸು ತೊಳ್ಕೊಂಡ್ರೆ ಅಂತರಂಗ ಶುದ್ಧಿ. ಅಂತರಂಗ ಶುದ್ಧಿ ಇಲ್ಲದೆ ಬಹಿರಂಗ ಶುದ್ಧಿ ಏನೂ ಉಪಯೋಗ ಇಲ್ಲ. ನೀವು ಸ್ನಾನ ಮಾಡಿದ್ರೆ ಚರ್ಮ ರೋಗ ಬರೋದಿಲ್ಲ ಅಷ್ಟೇ, ಅದರ ಮನಸ್ಸಿಗೆ ಹತ್ತಿದ ರೋಗ ಅದನ್ನು ಕಳ್ಕೊಬೇಕಾದ್ರೆ ನಾವು ಆ ಇಂಟರ್ನಲ್ ಒಳಗಡೆ ಅಂತರ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ. ಅಂತರಂಗ ಶುದ್ಧಿ ಇಲ್ಲದೇ ಬಹಿರಂಗ ಶುದ್ಧಿ ಇಲ್ಲ. ಆದ್ದರಿಂದ ನಮ್ಮ ಮನಸ್ಸಿನೊಳಗೆ ಕಸ ಇದ್ದಾಗ ನಾವು ಬೀದಿ ಮೇಲೆ ನಮ್ಮ ಮನೆ ಮುಂದೆ ಕಸ ಒಗೆದು ಬಿಡ್ತೇವೆ. ನಮ್ಮ ಮನೆಯೊಳಗೆ ನಮ್ಮ ಮನದಲ್ಲಿ ಕಸ ಇಲ್ಲ ಅಂದರೆ ನಮ್ಮ ಮನೆ ಮುಂದೂ ಕಸ ಇರೋದಿಲ್ಲ. ಸರ್ವರಿಗೂ ಶರಣು ಶರಣ.